ಕನ್ನಡದಲ್ಲೂ 1000 15 ಕೋಟಿವರೆಗೂ ಗಳಿಕೆ ಮಾಡುವಂತ ಸಿನಿಮಾಗಳು ಬರ್ಬೋದಾ? ಈ ಪ್ರಶ್ನೆಗೆ ಉತ್ತರ ನಾನು 5 ವರ್ಷದಿಂದ ಹುಡುಕ್ತಾನೆ ಇದ್ದೀನಿ. ಆದರೆ ಆ ಒಂದು ಪ್ರಶ್ನೆಗೆ ಉತ್ತರ ಇವಾಗ ಸಿಕ್ಕಿದೆ. ಹಾಗಾದ್ರೆ ಆ ಸಿನಿಮಾ ಯಾವುದು ಅಂತೀರಾ? ಅದು ನಮ್ಮ ರಿಷಬ್ ಶೆಟ್ಟಿ ಅವರ ಕಾಂತಾರ ಚಾಪ್ಟರ್ 1. ಕಾಂತಾರ ಒಂದು ಸಿಂಪಲ್ ಸ್ಟೋರಿ ಸಿನಿಮಾ. ಅಂಡ್ ಈ ಸಿನಿಮಾ ರಿಲೀಸ್ ಆದಾಗ ಕೂಡ ಯಾರು ಇದ್ರ ಬಗ್ಗೆ ಆ ಒಂದು ಹೈಪ್ ಅನ್ನ ಕ್ರಿಯೇಟ್ ಮಾಡಿರ್ಲಿಲ್ಲ. ಬಟ್ ಅದೇ ಸಿನಿಮಾ ಬಾಲಿವುಡ್ ಅಲ್ಲಿ ದೊಡ್ಡ ಹವಾ ಆಯಿತು. 15 ಕೋಟಿ ಬಜೆಟ್ ಇಂದ 415 ಕೋಟಿ ವರ್ಲ್ಡ್ ವೈಡ್ ಕಲೆಕ್ಷನ್ ವರೆಗೆ ಆ ಸಿನಿಮಾ ತಲುಪಿತ್ತು. ಸೊ ಕಾಂತಾರ ಯಶಸ್ಸಿನ ಮುಂದೆ ಈಗ ಕಾಂತಾರ ಚಾಪ್ಟರ್ 1 ಬರ್ತಾ ಇದೆ. ಅಂಡ್ ಇದರಲ್ಲಿ ಅವರು 125 ಕೋಟಿ ಬಜೆಟ್ ಅನ್ನು ಹಾಕಿದ್ದಾರೆ. ಯಾಕೆಂದ್ರೆ ಕಾಂತಾರದಲ್ಲಿ ಅವರು ಯೂಸ್ ಮಾಡಿರುವಂತಹ VFX ಆಗಲಿ ಅದು ಆ ಒಂದು ಹೈ ಮಟ್ಟದ ಇರ್ಲಿಲ್ಲ ಅಂತ ಅವರೇ ಒಪ್ಕೊಂಡಿದ್ದಾರೆ. ಈ ಕಾಂತಾರ ಚಾಪ್ಟರ್ 1ರಲ್ಲಿ ಏನ್ ಯೂಸ್ ಮಾಡಿದ್ದಾರೆ VFX ನ, ಅಂಡ್ ಅವರು ಈ ಸಿನಿಮಾನ ಹಾಲಿವುಡ್ ಲೆವೆಲ್ಗೆ ಥಿಯೇಟರ್ ಅಲ್ಲಿ ತರ್ತಾರೆ. ಕಾಂತಾರದಲ್ಲಿ ಸ್ಟೋರಿ ಯಾವ ತರ ಇತ್ತು ಅಂದ್ರೆ ಆಡಿಯನ್ಸ್ ನ ಥಿಯೇಟರ್ ಅಲ್ಲಿ ಕೂರುವ ಹಾಗೆ ಮಾಡಿತ್ತು. ಅದೇ ಕಾರಣಕ್ಕೆ ಇವಾಗ ಈ ಕಾಂತಾರ ಚಾಪ್ಟರ್ 1ರಲ್ಲಿ ಏನ್ ಟ್ರೇಲರ್ ಬಿಟ್ಟಿದ್ದಾರೆ ಅಂಡ್ ಆ ಒಂದು ಟ್ರೇಲರ್ ಬಗ್ಗೆ ಹೇಳ್ಬೇಕಂದ್ರೆ ತಲೆಯಲ್ಲಿ ಬಹಳಷ್ಟು ಹುಳಗಳು ಬಿಟ್ಟಿದ್ದಾರೆ. ಅಂಡ್ ಈಗಾಗಲೇ ಅದು 107 ಮಿಲಿಯನ್ಸ್ ವರೆಗೂ ವ್ಯೂಸ್ ಹೋಗಿದೆ ಆ ಒಂದು ಟ್ರೈಲರ್. ಮೇಲಿಂದ ಟ್ರೈಲರ್ ನ ನೋಡಿದ್ರೆ ಜಸ್ಟ್ ಒಂದು ಟ್ರೈಲರ್ ಅಂತ ಅನ್ಸುತ್ತೆ. ಬಟ್ ಇದನ್ನ ನಾವು ಸ್ವಲ್ಪ ಬ್ರೈನಿಗೆ ಸ್ವಲ್ಪ ಕೆಲಸ ಕೊಟ್ರೆ ಅದರಲ್ಲಿ ಸರ್ಪ್ರೈಸ್ ಮೇಲೆ ಸರ್ಪ್ರೈಸ್, ಟ್ವಿಸ್ಟ್ ಮೇಲೆ ಟ್ವಿಸ್ಟ್, ಈ ತರ ಪಾತ್ರಗಳು ಬರ್ತಾವೆ. ಸೊ ಇದರಿಂದ ಗೊತ್ತಾಗಿದೆ ಅವರು ಕಾನ್ಫಿಡೆಂಟ್ ಆಗಿದ್ದಾರೆ ಈ ಸಿನಿಮಾನ ಯಾವ ಮಟ್ಟಕ್ಕೆ ಹೋಗುತ್ತೆ ಅಂತ. ಈ ಟ್ರೈಲರ್ ದಲ್ಲಿ ಇರುವಂತಹ ಲುಕ್ಸ್ ಬಗ್ಗೆ ಹೇಳ್ಬೇಕಂದ್ರೆ ರಿಷಬ್ ಶೆಟ್ಟಿ ಅವರು ಆ ಒಂದು ತ್ರಿಶೂಲ್ನ ಹಿಡ್ಕೊಂಡು ಏನ್ ಲುಕ್ ಕೊಡ್ತಾರಲ್ಲ, ಸೊ ಅದು ಅಮೇಸಿಂಗ್ ಆಗಿರುತ್ತೆ. ಅಂಡ್ ಈ ಸೀನ್ ನ ಥಿಯೇಟರ್ ಅಲ್ಲಿ ನೋಡೋದೇ ಒಂಥರ ಬೇರೆನೇ ಮಜಾ ಆಗಿರುತ್ತೆ. ಈಗ ನಾನು ಹೇಳಿದ ಹಾಗೆ ಸಿನಿಮಾದಲ್ಲಿ ಬಹಳಷ್ಟು ಸರ್ಪ್ರೈಸ್ ಇದೆ, ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ. ಸೊ ಅದರಲ್ಲಿ ಒಂದು ಕ್ಯಾರೆಕ್ಟರ್ ಬಗ್ಗೆ ಇನ್ನೂ ಫೇಸ್ ರಿವೀಲ್ ಆಗಿಲ್ಲ. ಅವ್ರು ಯಾರಂದ್ರೆ ಒಂದು ಕಂಬಳಿ ಹೊತ್ಕೊಂಡು ಬರ್ತಾರಲ್ಲ, ಸೊ ಆ ಒಬ್ಬ ವ್ಯಕ್ತಿಯ ಫೇಸ್ ರಿವೀಲ್ ಆಗಿಲ್ಲ. ಸೊ ಹಿಂದೆ ಕೆಲವೊಂದು ಬಸ್ ಕೂಡ ಬಂದಿತ್ತು, ಈ ಸಿನಿಮಾದಲ್ಲಿ ಮೋಹನ್ ಲಾಲ್ ಅವರು ನಟನೆ ಮಾಡ್ತಾರೆ, NTR ನಟನೆ ಮಾಡ್ತಾರೆ ಅಂತ ಹೇಳಿ. ಸೊ ಯಾವುದೇ ರೀತಿಯ ಫೇಸ್ ರಿವೀಲ್ ಆಗದೆ ಇರೋ ಹಾಗೆ ಇದನ್ನ ನಾವು ಥಿಯೇಟರ್ ಅಲ್ಲಿ ನೋಡಿದಾಗ ಗೊತ್ತಾಗುತ್ತೆ. ಈ ಸಿನಿಮಾದಲ್ಲಿ ಮೇ ಬಿ ಪಾರ್ಟ್ ವೈಸ್ ಬಹಳಷ್ಟು ಸೀನ್ಗಳು ಬರ್ತವೆ. ಇದರಲ್ಲಿ ಕನ್ಫರ್ಮ್ ಆಗಿರೋ ವಿಚಾರ ಏನಂದ್ರೆ ಆ ಸ್ಥಳಕ್ಕೆ ಬಂದು ರಿಷಬ್ ಶೆಟ್ಟಿ ಅವರ ತಂದೆ ಇದ್ರಲ್ಲ, ಅವರು ಕಾಣೆ ಆಗ್ತಾರೆ. ಆ ಕಾಣೆ ಯಾಕಾದ್ರು, ಅದೇ ಸ್ಥಳದಲ್ಲಿ ಯಾಕಾದ್ರು, ಅದನ್ನ ರಿಷಬ್ ಶೆಟ್ಟಿ ಅವರು ಮೇ ಬಿ ನಮ್ಗೆ ರಿವೀಲ್ ಮಾಡಬಹುದು ಸಿನಿಮಾದಲ್ಲಿ. ಸೊ ಇದಾದ್ರೆ ಇದ್ರ ಜೊತೆಗೆ ತಲೆ ಹುಳ ಬಿಟ್ಟಿದ್ದೇನೆಂದ್ರೆ ಮತ್ತೆ ಆ ತ್ರಿಶೂಲ್ ಹಿಡ್ಕೊಂಡು ರಿಷಬ್ ಶೆಟ್ಟಿ ಅವರು ಕೊಟ್ಟಿರಂತಹ ಏನ್ ಕ್ಯಾರೆಕ್ಟರ್ ಇದೆ ಆ ರೋಲ್ ಎದಕ್ಕೆ ಬಂತು? ಮೇ ಬಿ ಇದು ಬೇರೆ ಕತೆ ಇರ್ಬೋದು ಅಲ್ವಾ, ಮತ್ತೆ ಅಥವಾ ಆ ಶಿವನ ಬಗ್ಗೆ ಹೇಳ್ತಿರುವಂತ ಕಥೆಯಲ್ಲಿ ಇವರು ಆ ಒಂದು ಶಿವನ ಪಾತ್ರ ಮಾಡ್ತಿರ್ಬೋದಾ? ಸೊ ಅದು ಕೂಡ ಟ್ವಿಸ್ಟ್ ಆಗಿ ಉಳಿದಿದೆ. ಈ ಸಿನಿಮಾ ದೇಶದಾದ್ಯಂತ 7000 ಸ್ಕ್ರೀನ್ ಮೇಲೆ ಬರಲಿದೆ. ಅಂಡ್ ಸೆಪ್ಟೆಂಬರ್ 27ರಿಂದ ರಿಷಬ್ ಶೆಟ್ಟಿ ಅವರು ಬೇರೆ ಬೇರೆ ರಾಜ್ಯಗಳಿಗೆ ಹೋಗಿ ಈ ಮೂವಿನ ಪ್ರಮೋಷನ್ ಮಾಡ್ತಾರೆ. ಅಕ್ಟೋಬರ್ 2ಕ್ಕೆ ಇದು ನಮ್ಮ ಥಿಯೇಟರ್ಗಳಲ್ಲಿ ನೋಡಕ್ ಸಿಗತ್ತೆ. ಸೊ ನಾನಂತೂ ತುಂಬಾನೇ ಎಕ್ಸೈಟ್ಮೆಂಟ್ ಅಲ್ಲಿದ್ದೀನಿ, ನೋಡೋಣ ಸಿನಿಮಾ ಯಾವ ರೀತಿ ಇರತ್ತೆ ಅಂತ.